ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನೀವು ಆಲ್ರೆಡಿ ನೋಡ್ತಾ ಇದ್ದೀರಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ನೀವೇನೇ ಬೇಡ್ಕೊಂಡ್ರು ಕೂಡ ಒಂದು ವಾರದಲ್ಲಿ ಅಥವಾ 9 ವಾರದಲ್ಲಿ ನೆರವೇರಿಸುವಂತಹ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಯಾವ ರೀತಿ ವರ ಬೇಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಆದ್ರೆ ಇಲ್ಲಿ ಅಮಾಸೆ ಹುಣ್ಣಿಮೆಲಂತೂ ಹೋಮ ಹವನಗಳೆಲ್ಲ ಮಾಡ್ಕೊಡ್ತಾರೆ. ನಿಮ್ಗೆ ಏನಾರ ತೊಂದರೆ ಇದ್ರೆ ಅಮಾಸೆ ಹುಣ್ಣಿಮೆಲಿ ಹೋಮನ ಕೂಡ ಮಾಡಿಸ್ಕೋಬಹುದು. ಅದು ಯಾವ ರೀತಿ ಮಾಡಿಸ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಈಗ ದೇವಸ್ಥಾನ ಯಾವ ರೀತಿ ಇದೆ ಮತ್ತೆ ಇಲ್ಲಿ ಯಾವ್ಯಾವ ರೀತಿ ನಾವು ಬೇಡ್ಕೋಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಯಾವ ರೀತಿ ಇದೆ ಅನ್ನೋ ತೋರಿಸ್ತೀನಿ ಬನ್ನಿ.
ಈ ಸಾಯಿಬಾಬಾ ದೇವಸ್ಥಾನ ಇರೋದು ಕನಕಪುರ ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿ. ಕನಕಪುರದಿಂದ ಬಂದರೆ ಎಡಭಾಗದಲ್ಲಿ ಸಿಗುತ್ತೆ, ಇನ್ನು ಮಳವಳ್ಳಿ ಕಡೆಯಿಂದ ಬಂದರೆ ಬಲಭಾಗ ಸಿಗುತ್ತೆ. ಡಿ ಅಲಸಳ್ಳಿ ಸರ್ಕಲಲ್ಲೇ ಇರುವಂತಹ ಸಾಯಿಬಾಬಾ ದೇವಸ್ಥಾನ. ಈಗ ಒಳಗಡೆ ಹೋಗ್ತಿದ್ದೀವಲ್ಲ, ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ನೀವು ಲಕ್ಷ್ಮೀ ಸ್ತೋತ್ರ ಏನಾರ ಹೇಳ್ಕೊಂಡು ನೀವು ಧ್ಯಾನ ಮಾಡಿದ್ರೆ ತುಂಬ ಪವರ್ಫುಲ್ ಆದಂತಹ ವರ ಸಿಗುತ್ತೆ. ಇಲ್ಲಿಗೆ ಬಂದರೆ ನೀವೇ ಎಷ್ಟು ಶಾಂತಿ ಆಗ್ತೀರಾ ಅಂತಂದರೆ ತುಂಬ ಶಾಂತಿ ಆಗ್ತೀರಾ. ಇಲ್ಲಿ ನೋಡ್ತಿದ್ದೀರಲ್ಲ, ಈ ವಿಗ್ರಹದ ಮುಂದೆ ನೀವು ಇಲ್ಲಿ ಕುತ್ಕೊಂಡು ನೀವು ಏನಾರ ಧ್ಯಾನ ಮಾಡ್ತು ಅಂತಂದರೆ ಇಲ್ಲಿ ಆಮೆಗಳಿದೆ. ಇಲ್ಲೊಂದೊಂದು ಕಾಯಿನ ಏನಾರ ನಾವು ಹಾಕಿದ್ರೆ ಆ ಕಾಯಿನ ಮುಟ್ಟಿದ್ರೆ ಆಮೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ಇಲ್ಲಿ ಪ್ರತೀತಿ. ಆದರೂ ಇಲ್ಲಿ ನೀವು ಲಕ್ಷ್ಮೀ ಧ್ಯಾನ ಮಾಡಿಕೊಂಡು ನೀವು ಏನಾದರೂ ಇಲ್ಲಿ ಧ್ಯಾನ ಮಾಡಿದ್ರೆ ಮಿನಿಮಮ್ ಒಂದು 10 ನಿಮಿಷ ಇಲ್ಲಿ ಧ್ಯಾನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಹೋಮ ಹವನಗಳೆಲ್ಲ ಕೂಡ ನಡೆಯುತ್ತೆ ಇಲ್ಲಿ. ಅದು ಅಲ್ಲದೆ ಹುಣ್ಣಿಮೆಯಲ್ಲಂತೂ ನೀವು ಇಲ್ಲಿ ಹೋಮ ಹವನ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಏನಕ್ಕೆ ಇಲ್ಲಿ ಇದನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಹೋಮ ಮಾಡೋದನ್ನು ಅಲ್ಲಿ ಬಂದಂಥ ಬೂದಿನ ನಿಮ್ಮ ಕೈಗೆ ಕೊಡ್ತಾರೆ. ಆದರೆ ಅಲ್ಲಿ ನಿಮ್ಗೇನೋ ರೋಗ ಪೀಡಿತ ಮನೇಲಿ ಯಾರು ಇದ್ದರೆ ಅವ್ರಿಗೆ ತಗೊಂಡು ನೀವು ಕೊಡ್ಬೋದು, ಇಲ್ಲ ಅಂತಂದರೆ ನೀವು ಸೇವಿಸ್ಬೋದು. ಮೈ ಅಲರ್ಜಿ ಆಗಿರ್ಬೋದು ಅಥವಾ ಯಾರು ಮಾಟ ಮಂತ್ರ ಈ ಥರ ನಿಮಗೇನಾದರೂ ಯಾವುದಾದ್ರೂ ಒಂದು ತೊಂದರೆ ಏನಾರು ಇದ್ದರೂ ಅದೇನಾರು ಮನೇಲಿ ಇತ್ತು ಅಂತಂದರೆ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ, ಇನ್ನು ಒಳಗಡೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲೇ ಹಾಕಿದ್ದಾರೆ, ಪ್ರತಿ ತಿಂಗಳು ಹುಣ್ಣಿಮೆಯ ದಿನ ವಿಶೇಷ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ ಇಲ್ಲಿ. ಆದರೆ ಇಲ್ಲಿ ಹೋಮ ನಿಮ್ಗೆ ಹೇಳಿದ್ನಲ್ಲ, ಹೋಮದ ಕುಂಡದಲ್ಲಿ ನೀವು ಸುಮಾರು ಹೆಚ್ಚು ಕಮ್ಮಿ 101 ಜಾತಿ ಕಡ್ಡಿಗಳನ್ನು ಹಾಕಿ ಅದ್ರ ಜೊತೆಗೆ ಧಾನ್ಯಗಳನ್ನು ಹಾಕಿ ನಿಮ್ಗೆ ಕೊಡ್ತಾರೆ. ಆ ಬೂದಿನ ಏನು ಯಾವುದೇ ಕಾಟಾಚಾರ ನಿಮ್ಮ ಮನೇಲಿ ಅಥವಾ ಯಾರೋ ನಮಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತರಲಿ ಅಥವಾ ಏನೋ ನಮಗೆ ಗಾಳಿ ಸೋಂಕು ಏನಾರು ಇದೆ ಅಂತಂದರೆ ಇದನ್ನು ತಗೊಂಡೋಗಿ ಮನೇಲಿ ದೇವ್ರ ಮನೇಲಿ ಇಟ್ಟರೆ ಬಹಳ ತುಂಬ ಒಳ್ಳೆಯದಾಗತ್ತೆ ಅಂತ ಹೋಮದ ನೀವು ಕೂಡ ಬನ್ನಿ. ಹುಣ್ಣಿಮೆಯಲ್ಲಿ, ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಇಲ್ಲಿ ಸಹಸ್ರಾರು ಜನಗಳು ಬಂದು ಇಲ್ಲಿ ಹೋಮ ಮಾಡಿಸ್ತಾರೆ, ತುಂಬ ಒಳ್ಳೆಯದಾಗುತ್ತೆ. ಈಗ ಬನ್ನಿ ಇಲ್ಲಿ ಒಳಗಡೆ ಇದು ಪ್ರಸಾದ ಕೊಡುವಂಥ ಜಾಗ ಆಯಿತಾ. ಇಲ್ಲಿ ಎದುರುಗಡೆ ಏನು ಕಾಣಿಸ್ತಿಲ್ಲ, ತೋರಿಸ್ತೀನಿ ನೋಡಿ. ಇದು ಆಂಜನೇಯ ಇರುವಂತಹ ಜಾಗ. ಇಲ್ಲಿ ನೋಡಿ ತೆಂಗಿನ ಮರಗಳಿದೆ, ಅಲ್ಲೇ ಆಂಜನೇಯನ ಪಕ್ಕದಲ್ಲೇ ಒಂದು ಎಕ್ಕದ ಗಿಡ ಇದೆ. ಇಲ್ಲಿ ನೀವು ಏನಾದರೂ ಹರಕೆ ಮಾಡಿ ಒಂದು ಕಾಯಿನ ಬಿಳಿ ಬಟ್ಟೆಯಲ್ಲಿ ನೀವು ಹರಕೆ ಮಾಡಿ ಏನಾದರೂ ಕಟ್ಟಿದ್ರೆ ಅದು ತುಂಬ ಒಳ್ಳೆಯದಾಗುತ್ತೆ. ಏನಕ್ಕೆ ಅಂತಂದರೆ ಆಂಜನೇಯನ್ನ ನೀವು ಎಲ್ಲ ದೇವಸ್ಥಾನಗಳಲ್ಲೂ ನೋಡಿರ್ತೀರಿ, ಪ್ರತಿಯೊಂದು ದೇವಸ್ಥಾನಗಳಲ್ಲೂ ನೋಡಿರ್ತೀರಿ. ಆದರೆ ಆಂಜನೇಯ ಎಲ್ಲೂ ಇರ್ತಾನೆ. ಆ ಗಣೇಶ ಮತ್ತು ಆಂಜನೇಯನ ಎಲ್ಲಿರ್ತಾರೋ ಅಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಏನು ವಿಶೇಷ ಅಂತಂದರೆ ಆ ಆಂಜನೇಯನ ಪಕ್ಕದಲ್ಲಿ ಹೆಕ್ಕದ ಗಿಡ ಇದೆ, ಅದರಿಂದ ವಿಶೇಷ. ಅಲ್ಲಿ ನೀವು ಹರಕೆ ಕಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಈಗ ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇದು ನಮ್ಮ ಸಾಯಿಬಾಬಾ ಇರುವಂತಹ ದೇವಸ್ಥಾನ. ಒಳಗಡೆ ಹೋಗೋಣ ಬನ್ನಿ, ಯಾವ ರೀತಿ ಇದೆ. ಈಗ ದೂರದಿಂದ ಜೂಮ್ ಆಗಿ ತೋರಿಸಿರುವಂಥದ್ದು. ಇಲ್ಲಿ ನೋಡಿ ಎಷ್ಟು ವಿಶಾಲವಾಗಿದೆ ಅಂತಂದರೆ, ಏಕೆಂದರೆ ನಾವು ಇವತ್ತು ಮಂಗಳವಾರ ಬಂದಿರುವಂಥದ್ದು, ಅದರಿಂದ ಜನ ಕಮ್ಮಿ ಇದ್ದಾರೆ ಇಲ್ಲಿ. ಗುರುವಾರ ಮತ್ತು ಹುಣ್ಣಿಮೆಯಲ್ಲಿ ಜನ ಇಲ್ಲೆಲ್ಲ ಫುಲ್ಲು ಜನ ಇರ್ತಾರೆ. ಆಗ ನಾವು ವೀಡಿಯೋ ಮಾಡೋಕ್ಕೆ ಆಗಲ್ಲ. ಹಳೆ ವೀಡಿಯೋ ಒಂದು ಇದೆ, ಬೇಕಾದ್ರೆ ನೋಡಿ, ನನ್ನ ಚಾನಲಲ್ಲಿದೆ. ಅದರಲ್ಲಿ ಎಲ್ಲ ಭಕ್ತಾದಿಗಳು ಯಾವ್ಯಾವ ರೀತಿ ಹೋಮ ಮಾಡಿಸ್ಕೋಬೇಕು, ನಾವು ಯಾವ ರೀತಿ ಇಲ್ಲಿ ಪೂಜೆ ಮಾಡಿಸ್ಕೋಬೇಕು ಅನ್ನೋದನ್ನೆಲ್ಲ ಹೇಳಿದ್ದಾರೆ. ತುಂಬ ವಿಶೇಷವಾಗಿ ದೇವರ ದರ್ಶನ ಮಾಡ್ಬೋದು ಇಲ್ಲಿ. ಈಗ ನಾನಿಲ್ಲಿ ಕೂಡ ನನ್ನ ಅರ್ಚನೆ ಪ್ರತಿಯೊಂದು ನಮ್ಮ ವಂಶ ಎಷ್ಟು ಜನ ಇದ್ದರೆ ನಮ್ಮ ಮನೆ ಮಂದಿ ಯಾರ್ಯಾರು ಇದ್ದೀವಿ ಅವರೆಲ್ಲರಿಗೂ ಅರ್ಚನೆ ಮಾಡಿಸ್ಕೊಂಡೆ, ತುಂಬ ಒಳ್ಳೆಯದಾಯಿತು. ಆದರೆ ನೀವು ಬಂದು ಇಲ್ಲಿ ನೀವು ಅರ್ಚನೆ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಗೆ ಹೇಳಿದ್ನಲ್ಲ, ಹುಣ್ಣಿಮೆ ದಿನ ಬಂದ್ರಂತೂ ಇನ್ನೂ ಒಳ್ಳೆಯದಾಗುತ್ತೆ. ನಿಮಗೇನಾದ್ರು ನಮ್ಮ ಹೇಳಿದ್ನಲ್ಲ, ಎಲ್ಲ ನೀವು ಅಂತ ಬರ್ಬೋದು ಅಂದರೂ ಎಲ್ಲ ಬರ್ಬೋದು. ಆದರೆ ಯಾರಿಗೆ ಮನೇಲಿ ತೊಂದರೆ ಏನಾದ್ರು ಜಾಸ್ತಿ ಇದೆ ಅಂತಂದರೆ ನೀವು ಹುಣ್ಣಿಮೆ ದಿನ ಈ ಸಾಯಿಬಾಬಾ ದೇವಸ್ಥಾನಕ್ಕೆ ಬನ್ನಿ. ನಿಮ್ಗೆ ಇದು ಸಾಯಿಬಾಬಾ ದೇವಸ್ಥಾನನ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎರಡೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ದಯವಿಟ್ಟು ಅಲ್ಲಿ ಚೆಕ್ ಮಾಡಿಕೊಂಡು ನೀವು ಫೋನ್ ಮಾಡಿಕೊಂಡು ಕೂಡ ಇಲ್ಲಿಗೆ ಬರ್ಬೋದು. ಆದರೆ ನಿಮಗೆ ಮೇಯ್ನ್ ರೋಡಲ್ಲೇ ಗೊತ್ತಾಗುತ್ತೆ, ಇಲ್ಲಿ ಈ ಕಡೆ ಯಾರು ಕನಕಪುರ ಟು ಮಳವಳ್ಳಿ ಯಾರು ಓಡಾಡಿದ್ದೀರೋ ಅವರೆಲ್ಲ ಗೊತ್ತಾಗುತ್ತೆ. ಇಲ್ಲಿ ಕನಕಪುರದಿಂದ ಬರ್ಬೇಕಾದ್ರೆ ಎಡಭಾಗದಲ್ಲಿ ಸಿಗುತ್ತೆ, ಮಳವಳ್ಳಿ ಕಡೆಯಿಂದ ಬಂದರೆ ಬಲಭಾಗ ಸಿಗುತ್ತೆ. ಡಿ ಅಳಸಳ್ಳಿ ಅಂತ ಸರ್ಕಲ್ ಹತ್ರನೇ ಸಿಗುತ್ತೆ. ಅಲ್ಲಿ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಯಾರು ಕೇಳಿದ್ರು ಹೇಳ್ತಾರೆ, ಸಾಯಿಬಾಬಾ ದೇವಸ್ಥಾನ ಯಾವುದಪ್ಪ ಅಂತಂದರೆ ಯಾರು ಬೇಕಾದ್ರೂ ಹೇಳ್ತಾರೆ. ಇಲ್ಲಿ ತುಂಬ ವಿಶೇಷವಾದ ಪವರ್ಫುಲ್ ಆದಂತಹ ದೇವಸ್ಥಾನ. ಏಕೆಂತಂದರೆ ಸಾಯಿಬಾಬಾ ಅವರ ಪವಾಡಗಳನ್ನು ನೀವು ಕೂಡ ಕೇಳ್ಕೊಂಬಂದಿದ್ದೀರಿ, ಕಿವಿಯಾರ ಕೇಳಿದಿರಲ್ವ. ಇಲ್ಲಿ ಬಂದು ನೀವು ನೋಡಿ ನಿಮಗೂ ಅನುಭವ ಆಗುತ್ತೆ. ಈಗ ಇಲ್ಲಿ ಬನ್ನಿ, ರಾಧಾಕೃಷ್ಣ ನೋಡಿದು, ರಾಧಾಕೃಷ್ಣ ವಿಗ್ರಹಗಳು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಆ ಥರ ಇದೆ. ಆದರೆ ಕ್ಯಾಮ್ರಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೋಡಿ.
ಈಗ ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಒಂದು ಕಾಯಿನ ಮಂತ್ರಿಸಿ ಕೊಡ್ತಾರೆ, ಅದನ್ನು ನೀವು ತಗೊಂಡೋಗಿ ಒಳಗಡೆನೆ ಬೆಂಕಿ ಆಗ ಇಲ್ಲಿ ಯಾವಾಗೂ ಆರದಿರುವಂಥ ಬೆಂಕಿ ಇದೆ ಇಲ್ಲಿ. ಅಲ್ಲಿ ನೀವು ತಗೊಂಡೋಗಿ ಅದರೊಳಗೆ ಹಾಕಿದ್ರೆ ನೀವು ಏನು ಅಂದ್ಕೊಂಡು ನೀವು ಈಗ ಸಾಯಿಬಾಬಾ ದೇವಸ್ಥಾನ 3 ರೌಂಡ್ ಹಾಕಿ ನಿಮಗೆ ಈ ಥರ ಕಷ್ಟ ಪರಿಹಾರ ಆಗಬೇಕಣಪ್ಪ ಅಂಥೇಳಿ 3 ರೌಂಡ್ ಹಾಕೊಬಂದು ಇಲ್ಲಿ ಬೆಂಕಿ ಒಳಕ್ಕೆ ನಿವಾರಣೆ ಮಾಡಿ ನೀವು ಹಾಕುವಂಥದ್ದು. ಅದು ಒಳಗಡೆ ಯಾವ ರೀತಿ ಇದೆ ಅನ್ನೋದು ತೋರಿಸ್ತೀನಿ ಬನ್ನಿ. ಇಲ್ಲಿ ಸಾಯಿಬಾಬರ ಪಾದ ಕೂಡ ಇದೆ, ಅದನ್ನು ಮುಟ್ಟಿ ನೀವು ಇದರೊಳಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಕಿಂಡಿ ಒಳಗೆ ನೀವು ಆಗ ನಿಮ್ಮ ನಿವಾರಣೆ ಮಾಡಿದಂಥ ಕಾಯಿನ ಇದರೊಳಗೆ ಹಾಕುವಂಥದ್ದು. ನೋಡಿ ಇಲ್ಲಿ ಅಲ್ಲಿ ಬೂದಿ ಬಂದಂಥನ್ನು ನೀವು ಮನೆಗೆ ಅಥವಾ ನಿಮ್ಮ ಹಣೆಗೆ ಹಚ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಈ ಥರ 3 ವಾರ ಅಥವಾ 4 ವಾರ ನೀವೇನಾರು ಮಾಡಿದ್ರೆ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಹಾಗೆ ನಿಮಗೆ ಏಳಿಗೆ ಆಗುವಂಥದ್ದು ಇಲ್ಲಿ ಖಂಡಿತವಾಗಿಯೂ ಏಳಿಗೆ ಆಗುತ್ತೆ ಅಂಥ ಕ್ಷೇತ್ರ ಇದು ಸಾಯಿಬಾಬನ ದೇವಸ್ಥಾನ. ಏನಕ್ಕೆ ಅಂತಂದರೆ ನಾವು ದೇವರನ್ನು ನಂಬುದ್ರಲ್ಲಿ ಎತ್ತಿದ ಕೈ ನಾವು ಹಿಂದೂಗಳಲ್ಲಿ, ಆದರೆ ಸಾಯಿಬಾಬಾ ಮತ್ತು ನಮ್ಮ ರಾಯರ ಮಠವನ್ನು ನಾವು ಜಾಸ್ತಿ ನಂಬುವಂಥದ್ದು. ಆದರೆ ಇಲ್ಲಿ ಮೇಲ್ಗಡೆ ಹಿಂದೆ ಪವಾಡಗಳನ್ನು ಮಾಡ್ತಿದ್ದಂಥ ಬಿಸಿ ಕೊಬ್ಬರಿಕಾಯಲ್ಲಿ ಕೈಯನ್ನು ಅನ್ನ ತಿರುಗ್ತಿದ್ದಂಥ ಬರೀ ಕೈಯಲ್ಲಿ ಆ ಸ್ಟ್ಯಾಚು ಕೂಡ ಮಾಡಿದ್ದಾರೆ ಮೇಲ್ಗಡೆ. ಬನ್ನಿ ಅದು ತೋರಿಸ್ತೀನಿ, ಮೇಲ್ಗಡೆ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಾ ಇಲ್ಲ, ಸರಿ ಕಾಣಿಸ್ತಾ ಇಲ್ಲ ನಿಮ್ಗೆ. ಬನ್ನಿ ಒಳಗಡೆಯಿಂದ ಹೋದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಇಲ್ಲಿ ಆ ಸ್ಟ್ಯಾಚು ಅದು ನೋಡೋಕ್ಕೆ ಆಗೆಲ್ಲ ಕಾಣಿಸ್ತಾ ಇತ್ತು, ಈಗೆಲ್ಲ ಶೀಟೆಲ್ಲ ಹಾಕಿ ಎಲ್ಲ ಮುಚ್ಚಿಬಿಟ್ಟಿದ್ರಲ್ಲ, ಈಗ ಆ ಸ್ಟ್ಯಾಚು ಕಾಣಲ್ಲ ನೋಡಿ. ಈಗ ಕಾಣಿಸುತ್ತಾ ನೋಡಪ್ಪ ತೋರಿಸಲ್ಲಿ, ಹಾಂ ನೋಡಿ ಕಾಣಿಸ್ತಾ ಇದೆ ನೋಡಿ. ಅಂದರೆ ಈ ವಿಶೇಷತೆಯಲ್ಲಿ ನೋಡಿ ಈಗ ಜೂಮ್ ಹಾಕಿದ್ರೆ ಕಾಣಿಸ್ತಲ್ಲ. ಅಂದರೆ ಆಗೆಲ್ಲ ಫುಲ್ ಚೆನ್ನಾಗಿ ಕಾಣಿಸ್ತಾ ಇತ್ತು, ಈಗ ಸೀಟೆಲ್ಲ ಹಾಕ್ಬಿಟ್ಟಿದ್ರಲ್ಲ, ಈಗ ಸರಿಯಾಗಿ ಕಾಣಿಸಲ್ಲ. ಆದರೆ ಇಲ್ಲಿ ಒಂದು ಸಲನಾದರೂ ನೀವು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ನೀವು ಒಂದು ಸಲ ಈ ಕ್ಷೇತ್ರ ನೋಡೋಕ್ಕಾದರೂ ಬನ್ನಿ. ಏನಕ್ಕೆ ಅಂತಂದರೆ ನಿಮ್ಮ ಒಂದು ಸಲ ಬಂದರೆ ನೀವು ಮತ್ತೆ ಮತ್ತೆ ಬರ್ತಾ ಇರ್ತೀರ, ಆ ಥರ ಪುಣ್ಯಕ್ಷೇತ್ರ ಇದು. ನೀವು ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ದಯವಿಟ್ಟು ಅಲ್ಲಿ ಚೆಕ್ ಮಾಡಿ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅರ್ಚಕರು ಯಾವ ರೀತಿ ನಾವು ಇಲ್ಲಿ ಪೂಜೆ ಮಾಡಿಸ್ಬೇಕು ಅನ್ನೋದನ್ನು ಕೂಡ ಮಾಡಿದ್ದೇನೆ, ನೀವು ಕೂಡ ಅದನ್ನು ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಯಾರ್ಯಾರು ವಿಡಿಯೋ ನೋಡ್ತಿದ್ದಾರೋ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ.